ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. Dharmasthala ಪ್ರಕರಣ ಈಗ ಕೇಂದ್ರದ ತನಕ ಹೋಗಿ ತಲುಪಿದೆ. ಅಮಿತ್ ಶಾ ಅವರ ಅಂಗಳಕ್ಕೆ, ಕೇಂದ್ರ ಗೃಹ ಸಚಿವರ ಅಂಗಳಕ್ಕೆ ಕೇಸ್, ಯಾವೆಲ್ಲ ಸಾಕ್ಷಿಗಳು ಹಾಗೆ ಅಲ್ಲಿ ಹೋಗಿ ತಲುಪಿರೋದು ಮಹತ್ವದ ಬೆಳವಣಿಗೆಯಲ್ಲಿ ಈಗ ದಿನೇ ದಿನೇ ಈ ಪ್ರಕರಣ ಸೀರಿಯಸ್ ಆಗ್ತಿದೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೈ ಜೋಡಿಸ್ತಿದ್ದಾರೆ. ಸರಿ, ಒಬ್ಬರನ್ನ ಇಬ್ಬರನ್ನ ಹತ್ತು ಜನರನ್ನ ನೂರು ಜನರನ್ನ ನಿರ್ಲಕ್ಷಿಸಬಹುದು ಅಥವಾ ದಾರಿ ತಪ್ಪಿಸಬಹುದು. ಸಾವಿರ ಲಕ್ಷ ಅದು ಕೋಟಿನೂ ಆಗತ್ತೆ ಅನ್ನೋ ರೀತಿಯಲ್ಲಿ ಈಗ ದೊಡ್ಡ ಬಲ ಸೇರಿಕೊಳ್ತಿರೋದು. ರಾಹುಲ್ ಗಾಂಧಿಯವರೆಗೂ ಕೂಡ ತಲುಪಿದ ಮಾಹಿತಿ, siddaramaiah ಆಕ್ಷನ್ ತಗೊಳ್ಳೇಬೇಕು ಅಂತ ರಾಹುಲ್ ಗಾಂಧಿಯವರ ಕಡೆಯಿಂದ ಕೂಡ ಒತ್ತಡ ಹಾಕಿಸೋದಕ್ಕೆ ಪ್ರಯತ್ನ ಆಗ್ತಾ ಇದೆ. siddaramaiah ಯಾಕೆ ತ್ವರಿತಗತಿಯ ನಿರ್ಧಾರ ತಗೊಳ್ತಿಲ್ಲ ಅನ್ನುವ ಆಕ್ರೋಶ ವ್ಯಕ್ತವಾಗ್ತಿದೆ. ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಆದ ಮೇಲೂ ಒಂದು ಎಸ್ I T ರಚನೆ ತ್ವರಿತಗತಿಯಲ್ಲಿ ಮಾಡಿಸ್ತಿಲ್ಲ ಅನ್ನೋ ತನಕ ಈಗ ಅಮಿತ್ ಶಾ ಅವರ ಅಂಗಳಕ್ಕಿದು ಹೋಗಿದೆ. ಏನಾಗ್ತಿದೆ ಕೇಸಲ್ಲಿ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಈ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮೊನ್ನೆ ಅಷ್ಟೇ ಡೆವಲಪ್ಮೆಂಟ್ ನೋಡಿದ್ವಿ ನಾವು. kvdhananjay ಅವರು ವಕೀಲರು ಕೇರಳ ಸರ್ಕಾರಕ್ಕೆ ಬರೆದಿದ್ರು. ವಿವಿಧ ಬೇರೆ ಅಕ್ಕಪಕ್ಕದ ರಾಜ್ಯಗಳಿಗೂ ಕೂಡ ಅವರು ಬರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಎಲ್ಲ ಕಡೆಯಿಂದನೂ ಅಲ್ಲಿಗೆ ಬ ಜನ ಬರ್ತಾರೆ, ನಿಮ್ಮ ರಾಜ್ಯದವ್ರಿಗೂ ಸಮಸ್ಯೆ ಆಗಿರಬಹುದು ಅನ್ನೋದೊಂದಾದ್ರೆ, ಅಕ್ಕಪಕ್ಕದ ರಾಜ್ಯಗಳು ಇನ್ವೆಸ್ಟಿಗೇಷನ್ ಮಾಡಿರೋದೆಲ್ಲ ಇದೆಯಲ್ಲ ಹಿಂದೆ, ಈ ರಾಜ್ಯದಲ್ಲೇ ಮಾಡಿದ್ರೆ ಸರಿಯಾಗಿ ಆಗಲ್ಲ ನಿಷ್ಪಕ್ಷಪಾತವಾಗಿ ಅಂತ ಅನಿಸಿದಾಗ ಬೇರೆ ರಾಜ್ಯದ ಪೊಲೀಸರು ಕೈಗೆತ್ಕೊಂಡಿರೋ ಎಕ್ಸಾಂಪಲ್ಸ್ ಎಲ್ಲ ತಮಿಳ್ನಾಡಿಂದೆಲ್ಲ ಇಲ್ವಾ ಇಲ್ಲ ಆಗಿರೋದು, ಆ ರೀತಿಯಲ್ಲೂ ಇರಬಹುದು. ಒಟ್ಟಿನಲ್ಲಿ ಲೆಟರ್ ಬರೆದಿದ್ರು. ಅದ್ರ ಬೆನ್ನಲ್ಲೇ ನೋಡಿ ಈಗ ಕೇರಳ ಕೇರಳದ ಸಿ ಪಿ ಐ ಸಂಸದ ಪಿ ಸಂತೋಷ್ ಕುಮಾರ್ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರ ಬರೆದಿದ್ದಾರೆ. ಹಲವಾರು ಶವಗಳನ್ನು ನಾನೇ ನನ್ನ ಕೈಯಾರೆ ಹೂತು ಹಾಕಿರೋದಾಗಿ ಮಾಜಿ ಸ್ವಚ್ಛತಾ ಕಾರ್ಮಿಕರೊಬ್ಬರು ಅವರೇ ಹೇಳಿಕೆ ಕೊಟ್ಟು ಫಿಸಿಕಲ್ ಎವಿಡೆನ್ಸ್ ಕೂಡ ತಗೊಂಡು ಬಂದಿದ್ದಾರೆ. ಮತ್ತು ಅದರ ಜೊತೆ ಜೊತೆಗೆ ಅವರು ಅತ್ಯಂತ ಪ್ರಮುಖವಾಗಿ ಇಂತಿಂಥ ಕಡೆಗೆ ಏನೇನು ಮಾಡಿದ್ದೀನಿ, ನನಗೆ ಎಲ್ಲಿ ದೇಹ ಸಿಕ್ತು ಅಥವಾ ಇಂಥ ಕೇಸ್ ನನ್ನನ್ನು ತುಂಬ ಕಾಡ್ತಿದೆ ಎಲ್ಲನೂ ಬರ್ಕೊಂಡಿರೋದು ರಿಪೋರ್ಟ್ಗಳು ಬರ್ತಿವೆ. ಇವತ್ತು ಎಷ್ಟು ಶಾಕಿಂಗ್ ಆಗಿದೆ ಅಂದರೆ, ಈಗ ಹೊರಗಡೆ ಬರ್ತಿರುವಂಥ ವರದಿಗಳ ಪ್ರಕಾರ ಆ ಸಾಕ್ಷಿ ಹೇಳೋಕೆ ಮುಂದೆ ಬಂದಿರುವಂಥ ವ್ಯಕ್ತಿ ಹತ್ತು ವರ್ಷ ಹನ್ನೆರಡು ವರ್ಷದ ಮಕ್ಕಳು ಸ್ಕೂಲ್ ಯೂನಿಫಾರ್ಮಲ್ಲಿ ಬಿದ್ದಿದ್ದಂತಹ ದೇಹಗಳು, ಈ ಥರದ್ದೆಲ್ಲ ವರದಿಗಳು ಬರ್ತಾ ಇದ್ದಾವೆ. ಬಹಳ ಆಘಾತಕಾರಿಯಾಗಿವೆ, ಒಂದಲ್ಲ ಎರಡಲ್ಲ. ಇದ್ರ ಬಗ್ಗೆ ಒಂದು ತನಿಖೆ ಆಗಲಿ, ನೂರಾರು ಶವಗಳು ಅಂತ ಆ ವ್ಯಕ್ತಿನೇ ಹೇಳುತ್ತಾ ಇರುವಾಗ ಯಾಕೆ ಸರ್ಕಾರ ಪೊಲೀಸರು ಮಾಡ್ತಾ ಇದ್ದಾರೆ? ನಾವಾಗಿ ಡೈರೆಕ್ಟ್ ಎಸ್ ಐ ಟಿಗೆ ಹೋಗ್ತಾರೆ ಅಂದರೆ ನಮ್ಮ ಪೊಲೀಸರಿಗೆ ಬೆಲೆ ಇಲ್ವಾ ಅಂತ ಕೇಳ್ತಿದ್ದಾರೆ. ಬಟ್ ಪೊಲೀಸರು ಹದಿನೈದು ದಿನಗಳಾದರೂ ಸ್ಥಳ ಮಹಜರು ಮತ್ತು ಆ ಜಾಗವನ್ನು ಅಗಸೋದಿಕ್ಕೆ, ವ್ಯಕ್ತಿ ಕೈಗೆ ಆರ್ ವಿಕಾಸ್ ಕೊಡೋದಿಕ್ಕೆ ಯಾಕೆ ಮುಂದಾಗ್ತಿಲ್ಲ ಅನ್ನುವಂಥ ಪ್ರಶ್ನೆಗಳೆಲ್ಲ ಎದ್ದಿವೆ. ಇದನ್ನೇ ಈಗ ಬರ್ದಿರೋದು.
ಯಾರೋರು ಸಂಸದ ಪಿ ಸಂತೋಷ್ ಕುಮಾರ್ ಅವರು ಕೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ತಕ್ಷಣ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು, ಎನ್ ಐ ಎ ಮೂಲಕ ತನಿಖೆ ಆಗಲಿ ಅಂತ. ಇಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿರೋ ಲೈಂಗಿಕ ದೌರ್ಜನ್ಯ, ಅಸಹಜ ಸಾವಿನ ಪ್ರಕರಣಗಳ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ತಂಡ ಎನ್ ಐ ಎ ಕೈಗೆತ್ಕೊಳ್ಬೇಕು. ಯಾಕಂದ್ರೆ ಇದು ಸಂಘಟಿತ ಅಪರಾಧ ಅನ್ನೋ ರೀತಿಯಲ್ಲಿ ಭಾಸವಾಗ್ತಿದೆ. ಬಹಳ ಆರ್ಗನೈಸ್ಡ್ ಆಗಿ ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬರ್ತಿದೆ ಅನ್ನುವಂಥ ಆರೋಪ. ಕರ್ನಾಟಕದ ವಿಧಾನಸಭೆಯಲ್ಲೂ ಕೂಡ ಇಲ್ಲಾಗಿರುವ ಅಸಹಜ ಸಾವಿನ ವಿಚಾರ ದಾಖಲಾಗಿದೆ. ಈ ಬಗ್ಗೆ ರಿಪೋರ್ಟ್ಸ್ ನಾವು ಕೆಲವು ದಿನಗಳ ಹಿಂದೆನೇ ಇಟ್ಟಿದ್ವಿ. ರಾಮಕೃಷ್ಣ ಹೆಗಡೆ ಅವರು ಸಿ ಎಂ ಆಗಿದ್ದಾಗ ಶಾಸಕರು, ಆ ಭಾಗದ ಮೂರ್ನಾಲ್ಕು ಜನ ಶಾಸಕರು ಈ ವಿಚಾರ ಪ್ರಸ್ತಾಪ ಮಾಡ್ತಾರೆ. ಬಂಗಾರಪ್ಪನವ್ರು ಪಟ್ಟು ಹಿಡ್ತಾರೆ, ರಾಮಕೃಷ್ಣ ಹೆಗಡೆ ಅವರು ಆನ್ಸರ್ ಮಾಡಲಿ ಅಂತ. ಆದ್ರೆ ಕೊನೆಗೆ ಅಲ್ಲಿ ಗಲಾಟೆ ಗದ್ದಲದಲ್ಲಿಯೇ ಮುಗಿದು ಹೋಗುತ್ತೆ. ಆ ಕಾಲದಿಂದ ಹಿಡಿದು ಈ ಕಾಲದ ತನಕ ಇಷ್ಟು ದೊಡ್ಡ ವಿಚಾರಗಳು ಬರ್ತಾನೆ ಇದ್ದಾವೆ, ಮರೆ ಆಗ್ತಾನೆ ಇದ್ದಾವೆ. ಈಗ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ನೂರಾರು, ಅಂದ್ರೆ ಎಷ್ಟೋ ವರ್ಷಗಳ ಹಿಂದಿನಿಂದ ನೂರಾರು ಹೆಣಗಳನ್ನು ತಾನೇ ಹೂಳಿದ್ದೀನಿ ಅಂತ ಮೂಳೆ ಹಿಡ್ಕೊಂಡು ಬಂದಿರುವಾಗ ಯಾಕಿಲ್ಲ ಇನ್ವೆಸ್ಟಿಗೇಷನ್? ಇದು ಬೇರೆ ರೂಪದಲ್ಲಿ ಆಗ್ಬೇಕಿತ್ತಲ್ವಾ? ಪೊಲೀಸರು ಮಾಡ್ತಾರೆ, ಮಾಡ್ತಿದ್ದಾರೆ, ಅವ್ರು ಹೇಳ್ದಾಗ ಮಾಡೋಣ, ಅವಶ್ಯಕತೆ ಬಿದ್ದರೆ ಮಾಡೋಣ, ಸರಿ. ಈಗ ನಿನ್ನೆಷ್ಟೇ ನಾವು ಈ ಪ್ರಶ್ನೆಯನ್ನು ಮುಂದಿಟ್ಟಿದ್ವಿ. ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಮಹಿಳಾ ಆಯೋಗ ಎಂಟ್ರಿಯಾಗಿ ಒತ್ತಡ ಹಾಕಿದಾಗ ಇದೇ ಮುಖ್ಯಮಂತ್ರಿಗಳು, ಇದೇ ಸರ್ಕಾರ ಒಬ್ಬ ಸಾಕ್ಷಿ ಮತ್ತು ಒಂದು ಕಂಪ್ಲೇಂಟ್ ಇದೆ ಅನ್ನೋ ಕಾರಣಕ್ಕೆ ಎಸ್ ಐ ಟಿ ರಚನೆ ಮಾಡ್ತಲ್ವ, ಈ ಕೇಸಲ್ಲಿ ಯಾಕಾಗದು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅಲ್ಲಿ ನೀವು ಮಹಿಳಾ ಆಯೋಗದ ಆಗ್ರಹವನ್ನ ಒಪ್ಪಿಕೊಳ್ತೀರಾ ಅಂದ್ರೆ ಇಲ್ಲಿ ಯಾಕಾಗಲ್ಲ? ಇಲ್ಲೂ ಕೂಡ nagalaxmichoudari ಅವರು ಇದನ್ನೇ ಹೇಳ್ತಿದ್ದಾರೆ. ಮೂಳೆ ಸಮೇತ ಬಂದಿರೋ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಈ ಟೈಮಲ್ಲಿ ಎಸ್ ಐ ಟಿ ಮಾಡಿ ದೊಡ್ಡ ಮಟ್ಟದಲ್ಲಿ ಇದು ನಿಷ್ಪಕ್ಷಪಾತ ತನಿಖೆ ಆಗಬೇಕು, ನಿವೃತ್ತ ಅಲ್ಲ ಹಾಲಿ ನ್ಯಾಯಮೂರ್ತಿಗಳ ಮೂಲಕವೇ ತನಿಖೆ ಮಾಡಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಮಾತಾಡ್ತಿರೋದನ್ನು ಗಮನಿಸ್ತಾ ಇದ್ದೀವಿ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಿದ್ರು ಗಮನ ಯಾಕೆ ಹರಿಸ್ತಿಲ್ಲ? ಇಷ್ಟು ವರ್ಷಗಳ ಹೋರಾಟ ಇಷ್ಟೆಲ್ಲ ಆದ ಬಳಿಕವೂ ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಸರಿಯಾಗಿ ಗಮನ ಕೊಡ್ತಿಲ್ಲ ಅನ್ನೋ ರೀತಿಯಲ್ಲೇ ಪತ್ರ ಬರೆದಿದ್ದಾರೆ ಈಗ ಪಿ ಸಂತೋಷ್ ಅವರು ಕೇಂದ್ರ ಗೃಹ ಸಚಿವರಿಗೆ. ಏನಾಗತ್ತೆ, ಯಾವ ರೀತಿ ಕನ್ಸಿಡರ್ ಮಾಡ್ಲಾಗತ್ತಿದೆ ಅನ್ನೋದನ್ನ ನೋಡ್ಬೇಕು. ಇದರ ನಡುವೆ ನೋಡಿ, ಎಂ ನಾಗಮಣಿ ಅನ್ನೋರೀಗ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಪತ್ರ ಬರೆದಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತನೇ ಆಗಿದ್ದವರು ಅವರು. ಈ ರೀತಿದೊಂದು ಸಂಘಟಿತ ಕೃತ್ಯ ಎಷ್ಟೋ ವರ್ಷಗಳಿಂದ ನಡೀತಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾನೆ ಇದೆ. ವ್ಯಕ್ತಿಯೊಬ್ಬರು ಬಂದಿದ್ದಾರೆ, ಇದನ್ನ ಸೀರಿಯಸ್ ಆಗಿ ತನಿಖೆಗೆ ಒಪ್ಪಿಸುವಂತೆ ರಾಜ್ಯ ಸರ್ಕಾರದ ಮೇಲೆ ನೀವು ಆದ್ರೂ ಒತ್ತಡ ಹಾಕಿ ಅಥವಾ ಸೂಚನೆ ಕೊಡಿ ಅಂತ ರಾಹುಲ್ ಗಾಂಧಿ ಅವ್ರಿಗೂ ಪತ್ರ ಹೋಗಿದೆ. ಅದನ್ನ ಅವ್ರು ಕನ್ಸಿಡರ್ ಮಾಡ್ತಾರಾ, ಯಾವ ರೀತಿಯಲ್ಲಿ ಗಮನಿಸುತ್ತೆ ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದನ್ನ ನೋಡ್ಬೇಕು. ಈಗ ಪತ್ರ ಹೋಗಿದೆ ಅನ್ನುವಂತಹ ಸುದ್ದಿಗಳು ಬರ್ತಿದ್ದಾವೆ. ಜೊತೆಗೆ ನೋಡಿ, ಈಗ ರಮ್ಯಾ ಅವರು, ಸ್ಯಾಂಡಲ್ವುಡ್ ನಟಿ, ಮಾಜಿ ಸಂಸದೆ ರಮ್ಯಾ ಅವರೀಗ ಧ್ವನಿ ಎತ್ತಿದ್ದಾರೆ. ಇದು ಎಲ್ಲ ನಂಬಿಕೆ ಇಟ್ಟಿರುವಂತಹ ಒಂದು ಸ್ಥಳ, ಆದ್ರೆ ಇಂಥ ಸುದ್ದಿ ಬರುತ್ತೆ ಅಂದ್ರೆ ಇದು ವೆರಿ ಶಾಕಿಂಗ್ ಆಗಿದೆ. ಸತ್ಯ ಏನು ಹೊರಗಡೆ ಬರಲಿ, ಸರಿಯಾದಂಥ ತನಿಖೆ ಆಗಿ ಸತ್ಯ ಹೊರಗಡೆ ಬರಲೇಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಸೊ ಅವರು ಧ್ವನಿಗೂಡಿಸಿರೋದು ಹೋರಾಟಗಾರರಿಗೆ ಒಂದು ರೀತಿಯಲ್ಲಿ ಬಲ ಬರ್ತಾ ಇದೆ. ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೇರ್ಕೊಳ್ತಿದ್ದಾರೆ. ಕೇಳ್ತಿರೋದಿಷ್ಟೇ, ಇಂಥವ್ರ ತಪ್ಪು ಅಂಥವ್ರ ತಪ್ಪು ಬಾಯಿಗೆ ಬಂದಂಗೆ ಮಾತಾಡೋದು ಬೇಕಾಗಿಲ್ಲ.
ತನಿಖೆಯಾಗಿ ಇನ್ವೆಸ್ಟಿಗೇಷನ್ ಆಗಿ ರಿಪೋರ್ಟ್ ಬರೋ ತನಕ ಮೊದಲೇ ಯಾರನ್ನು ದೂಷಿಸೋದು ಬೇಕಾಗಿಲ್ಲ. ತನಿಖೆ ಆಗಲಿ, ಸರಿಯಾದಂಥ ತನಿಖೆ, ನಿಜಕ್ಕೂ ಕೂಡ ಅಲ್ಲಿನ ಸತ್ಯ. ದಶಕಗಳಿಂದ ಇಂಥದ್ದೊಂದು ವಿಚಾರ ಸದ್ದು ಮಾಡ್ತಾನೆ ಇದೆ, ಪದೇ ಪದೇ ಸದ್ದು ಮಾಡ್ತಿದೆ ಅಂದ್ರೆ ಯಾರೋ ಒಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡು ಯಾರೋ ಒಬ್ರು ಮಾಡ್ತಾರೆ ಅಂತ ಹೆಂಗೆ ಹೇಳಕ್ಕಾಗತ್ತೆ? ಎಷ್ಟೆಷ್ಟು ದಶಕಗಳ ವಿಚಾರ ಆಗಿರೋದ್ರಿಂದಾಗಿ ಇದ್ರ ಬಗ್ಗೆ ಸರಿಯಾಗಿ ಬೆಳಕು ಚೆಲ್ಲದೆ ಇದ್ರೆ ಆಗತ್ತಾ? ಏ ಅಲ್ಲಿ ಹಿಂದ್ಗಡೆ ಹಿಂದೆ ಎಷ್ಟೆಲ್ಲ ಸಿ ಎಂಗಳು ಬಂದು ಹೋಗಿದ್ದಾರೆ, ಅವ್ರು ಯಾರು ಗಮನ ಹರಿಸಿಲ್ಲ, ನಾನು ಯಾಕೆ ಹರಿಸ್ಲಿ ಅಂತ ಈರೋರು ಮಾಡಿದ್ರೆ ಇದು ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಇದು ಯಾಕೋ ಯಾರಿಂದಲೂ ಟಚ್ ಮಾಡೋಕ್ಕಾಗದಂಥ ವಿಷಯವ ಅನ್ನೋ ತನಕ ಇದು ಗಂಭೀರ ಸ್ವರೂಪವನ್ನು ತಾಳ್ತಾ ಇದೆ. ಆದ್ರೆ ಹೋರಾಟಗಾರರು ಮಾತ್ರ ಅದೇನಾಗತ್ತೋ ಆಗ್ಲಿ, ನಾವು ಈ ಕೇಸ್ ಬಿಡಲ್ಲ ಅಂತ ತೊಡೆ ತಟ್ಟಿದ್ದಾರೆ. ಈಗ ವಕೀಲರ ತಂಡ, kvdhananjay ಸೇರಿದಂತೆ ವಕೀಲರುಗಳೆಲ್ಲ ಅದನ್ನೇ ಹೇಳ್ತಿದ್ದಾರೆ. ಈಗ ಇಷ್ಟು ದಿನ ಯಾರ್ಯಾರನ್ನು ನೋಡಿದ್ದಾರೋ ಇವರು ಗೊತ್ತಿಲ್ಲ, ಬಟ್ ಈಗ ಬಂದಿರೋ ವಕೀಲರ ತಂಡದ ಶಕ್ತಿ ಏನು ಅಂತ ನಾವು ತೋರಿಸ್ಕೊಡ್ತೀವಿ ಅಂತ ಪೊಲೀಸರಿಗೂ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಇಲ್ಲಿ ಸತ್ಯ ಹೊರಗೆ ತಂದೇ ತರ್ತೀವಿ ಅಂತ. ಜೊತೆಗೆ ಆ ವ್ಯಕ್ತಿ ಕೈಗೆ ಹಾರೆ ಪಿಕಾಸಿ ಕೊಡಿ, ಆತ ತೋರಿಸಿಲ್ಲ ಅಂದ್ರೆ ಆತನ ಮೇಲೆ ಕೇಸ್ ಹಾಕಿ ಅನ್ನುವ ಓಪನ್ ಚಾಲೆಂಜನ್ನು ಸರ್ಕಾರಕ್ಕೆ ಹಾಕಿರೋದು. ನೋಡಿ, ನಮ್ಮ ಸರ್ಕಾರದ ವಿಪರ್ಯಾಸ ಹೆಂಗೆ ಅಂದ್ರೆ, ನಿನ್ನೆ ಗೃಹ ಸಚಿವರು ಮನೆಗೆ ಮನೆ ಬಾಗಿಲಿಗೆ ಪೊಲೀಸ್ ಅಣ್ಣ ಅಂತ ಒಂದು ಕಾರ್ಯಕ್ರಮ ಚಾಲನೆ ಮಾಡಿದ್ರು. ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯವ್ಯಾಪಿ ಮನೆ ಮನೆಗೆ ಬಂದು ಪೊಲೀಸರ ಕಷ್ಟ ಹೇಳ್ತಾರಂತೆ. ಆದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ಪೊಲೀಸರ ಬಾಗಿಲಿಗೆ ಬಂದು ಮೂಳೆ ಹಿಡ್ಕೊಂಡು ಬಂದ್ರು, ಈ ರೀತಿ ಆಗ್ತಿದೆಯಲ್ವಾ ಅನ್ನುವಂಥ ಅಸಮಾಧಾನ, ಜನರ ಕಷ್ಟ, ಜಾತಿ ಧರ್ಮ ಯಾವುದೂ ಕೇಳದೆ ಬಗೆಹರಿಸಬೇಕು ಅಂತ ಇದೊಂದು ಭಯಂಕರದ ಯೋಜನೆ. ತುಂಬಾ ಚೆನ್ನಾಗಿದೆ ಪರಮೇಶ್ವರ್ ಅವರೇ, ಆದ್ರೆ ಇಲ್ಲಿ ಮಾತ್ರ ನೀವು ಗೊತ್ತಿಲ್ಲ ನನಗೆ ಅಂತಿದ್ದೀರಿ. ಸಮಾಲೋಚನೆ ಮಾಡೋಣ, ಎಲ್ಲ ನೋಡಿದ್ದೀವಿ ನಾವು, ಅವಶ್ಯಕತೆ ಬಿದ್ದರೆ ಮಾಡ್ತೀವಿ, ಎಸ್ ಐ ಟಿನೇ ಮಾಡಿಬಿಟ್ರೆ ನಮ್ಮ ಪೊಲೀಸರಿಗೆ ಏನು ಕಥೆ ಅಂತೀರಿ. ಹಾಗಾದ್ರೆ ಬೇರೆ ಕೇಸ್ಗಳಲ್ಲಿ ಹಿಂಗೆ ಹೇಳಿದ್ದೀರಾ ನೀವು. ಪ್ರಜ್ವಲ್ ರೇವಣ್ಣ ಕೇಸು ಒಂದು ಬೆಸ್ಟ್ ಎಕ್ಸಾಂಪಲು. ಯಾಕೆ ಹಾಗಾದ್ರೆ ಅಲ್ಲಿ ಎಸ್ ಐ ಟಿ ಮಾಡ್ಬೇಕು ಬಂತು? ನಿಮ್ಮ ಪೊಲೀಸರ ಮೇಲೆ ನಿಮಗೆ ನಂಬಿಕೆ ಇರಲಿಲ್ವಾ? ಸರಿ, ಆರ್ ಸಿ ಬಿ ಗಲಾಟೆಯಲ್ಲಿ ನಿಮ್ಮ ಪೊಲೀಸರನ್ನೇ ನೀವು ದೂರ್ತಾ ಇದ್ದೀರಿ, ಮತ್ತೆ ನಮ್ಮ ಪೊಲೀಸರು ಏನು ಮಾಡ್ತಾರೆ ಅಂತೀರಿ. ಸೊ ಇದೇನು ಬೇರೆ ಹೊರಗಡೆ ಪೊಲೀಸರು ಬರೋದಲ್ವಲ್ಲ, ಹೈಯರ್ ಲೆವೆಲ್ ಆಫೀಸರ್ ಮೂಲಕ ಇಲ್ಲ ಸಿಟ್ಟಿಂಗ್ ಜಡ್ಜ್ ಮೂಲಕ ತನಿಖೆ ಮಾಡೋದಕ್ಕೆ, ಇಲ್ಲಿನ ಸತ್ಯವನ್ನ ಬಯಲಾಗಿಸೋದಕ್ಕೆ ಒಂದು ಇನಿಷಿಯೇಟಿವ್ ತಗೊಳ್ಳೋದ್ರಲ್ಲಿ ತಪ್ಪೇನಿದೆ? ಒಬ್ರನ್ನ ದೂರಿ ಅಥವಾ ಇನ್ನೊಬ್ಬರನ್ನ ಜೈಲಿಗೆ ಹಾಕಿ ಅನ್ನೋದಲ್ಲ ಇಲ್ಲಿ ಸತ್ಯ. ಅವರ ಪರವಾಗೇ ಬರಲಿ, ಸತ್ಯ ಅದೇ ಆಗಿದ್ರೆ ಅವ್ರ ಪರವಾಗಿ ಬರಲಿ, ಇಲ್ಲ ಇದೇ ಸತ್ಯ ಆಗಿದ್ರೆ ಇವ್ರ ಪರವಾಗಿ ಬರಲಿ. ಎರಡು ಕಡೆಯಿಂದ ಎರಡು ಆರೋಪ ಪ್ರತ್ಯಾರೋಪ ಇರೋದ್ರಿಂದಾಗಿ, ಬಹಳ ಗಂಭೀರವಾದ ವಿಚಾರ ಆಗಿರೋದ್ರಿಂದಾಗಿ ಯಾವುದು ಸತ್ಯ ಅನ್ನೋದನ್ನ ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಹೊರಗಡೆ ತರಬೇಕು ಅನ್ನೋದಷ್ಟೇ ಆಗ್ರಹವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.